ಯಾರು
ಕಮಲ್ನಾಥ್ ಅವರು BJP ಸೇರ್ತಾ ಇದ್ದಾರೆ.
ಈಗ ಅವರ ವೈಯಕ್ತಿಕ ಕಾರಣಗಳಿರ್ಬೇಕು ಏನೋ ಗೊತ್ತಿಲ್ಲ ನನಗೆ. ಯಾಕಂದರೆ BJPಯವರು ಆಪರೇಷನ್ ಕಮಲ ಮಾಡೋದ್ರಲ್ಲಿ ವಿಷಯ, ಆಪರೇಷನ್ ಕಮಲ ಉಟ್ಕೊಂಡದೇ BJP. ಈಗ ನಮ್ಮ MLAಗಳಿಗೆ 50 ಕೋಟಿ ಕೊಡ್ತೀವಿ ಅಂತ ಹೇಳಿದ್ದಾರೆ. BJPಗೆ ರಾಜೀನಾಮೆ ಕೊಟ್ಬಿಟ್ಟು BJP ticket ಮೇಲೆ ಪುನಃ ಗೆದ್ದರೆ 50 ಕೋಟಿ. ಈ ಆಪರೇಷನ್ ಕಮಲ ಮಾಡಿದವರು ಯಾರು? 2008-9ರಲ್ಲಿ ಆಪರೇಷನ್ ಕಮಲ ಅಂತ ಪ್ರಚಾರಕ್ಕೆ ಬಂದದ್ದು ಯಾವಾಗ? ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿರುವಾಗ. ಅದು ಇಡೀ ದೇಶದಲ್ಲಿ ನಡೀತಾ ಇದೆ ಈಗ. ಅದು ಒಂದು ದುಡ್ಡು ಕೊಟ್ಟು ಕೊಂಡ್ಕೊಳ್ಳೋದು. ಒಂದು ವೇಳೆ ಬಗ್ಗದೆ ಹೋದರೆ ಇಡಿ ಮೂಲಕ, ಇನ್ಕಮ್ ಟ್ಯಾಕ್ಸ್ ಮೂಲಕ ಎದುರಿಸೋದು.
ಹೆಚ್ಚಿನ ಮೊತ್ತವನ್ನು ಇಟ್ಟಿದ್ದಾರೆ ಅಂತ ಹೇಳಿ
ಮತ್ತೆ
ಏನು ಅಲ್ಪಸಂಖ್ಯಾತರು ಬಜೆಟ್ ಗಾತ್ರ ಗೊತ್ತಾ ನಿಮಗೆ?
ಅವರ ಆಕ್ರೋಶ.
ಎಷ್ಟು ಬಜೆಟ್ ಗಾತ್ರ ಗೊತ್ತೇನ್ರಿ? ಹಾಂ, ಗೊತ್ತಿಲ್ಲ. ಸುಮ್ಮನೆ ನೀವು ಅವ್ರು ಹೇಳ್ದದ್ನೇ ಸತ್ಯ ಅಂದ್ಕೊಬಿಟ್ರೆ. 3,71,383 ಕೋಟಿ ಬಜೆಟ್ ಗಾತ್ರ. ಅಲ್ಪಸಂಖ್ಯಾತರು ಕೊಟ್ಟಿರೋದು 3,000 ಕೋಟಿ. ಎಷ್ಟು ಪರ್ಸೆಂಟ್ ಆಯ್ತು? ಹಾಂ, 1% ಇಲ್ರಿ.
0.8.
ಹಾಂ, ಅದು ಜಾಸ್ತಿನಾ? ಅವ್ರು what is the population of the Muslims? 14%. ನಾ ಎಷ್ಟು ಪರ್ಸೆಂಟ್ ಕೊಟ್ಟಿರೋದು? ಹಾಂ, 0.8.
0.8.
ಏನು ಜಾಸ್ತಿನಾ? ಸುಳ್ಳು ಹೇಳ್ತಾವ್ರಲ್ವ? ಅವರಿಗೆ ಮುಸಲ್ಮಾನ್ ಕಂಡ್ರೆ ಆಗಲ್ಲ, ಕ್ರಿಶ್ಚಿಯನ್ ಕಂಡ್ರೆ ಆಗಲ್ಲ.
ಅದ್ರ ವಿರುದ್ಧ ಈಗ ಏನು FIR register ಮಾಡಿದ್ದೀರಿ ಅಲ್ಲ,
ಎಂಕ್ವೈರಿ ಮಾಡ್ತವೆ.
ಸರ್, ಈಗ
ಅದೇ ಹೋರಾಟ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ ಸರ್.
ಈಗ ಹೋರಾಟ ಮಾಡೋದಕ್ಕೆ ನಮ್ದೇನು ತಕರಾರಿಲ್ಲ. ಪ್ರಜಾಪ್ರಭುತ್ವದಲ್ಲಿ ಹೋರಾಟ ಮಾಡಲಿಕ್ಕೆ ನಮ್ದೇನು ತಕರಾರಿಲ್ಲ. FIR ಆಗಿದೆ, ಅದು FIR investigation ಮಾಡಲಿ, ಏನು ರಿಪೋರ್ಟ್ ಬರ್ತದೆ ಅಂತ ನೋಡೋಣ.
ಸರ್, ಈಗ ಕಮಲ್ನಾಥ್ ಅವರು.